ಶಿಡ್ಲಘಟ್ಟದ ಶ್ರೀ ವಾಸವಿ ವಿದ್ಯಾಸಂಸ್ಥೆಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಗ್ರಾಮೀಣ ಭಾಗದಲ್ಲೇ ಅಷ್ಟೇ ಅಲ್ಲ, ನಗರದಲ್ಲೂ ಅನೇಕ ಮಂದಿ ತಮ್ಮಲ್ಲಿನ ಅನಾರೋಗ್ಯ ವಿಷಯಗಳನ್ನು ವೈದ್ಯರೊಂದಿಗೆ ಹಂಚಿಕೊಳ್ಳಲು ಹಿಂಜರಿಯುತ್ತಾರೆ. ಇದರಿಂದ ಇನ್ನಷ್ಟು ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗುತ್ತಾರೆ ಎಂದು ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ ಆತಂಕ ವ್ಯಕ್ತಪಡಿಸಿದರು. ಶಿಡ್ಲಘಟ್ಟ ನಗರದ ವಾಸವಿ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಮತ್ತಿಕೆರೆಯ ಸ್ಮೈಲ್ ಆಸ್ಪತ್ರೆ, ಸೀಕಲ್ ರಾಮಚಂದ್ರೇಗೌಡ ಆರ್ಸಿಜಿ ಫೌಂಡೇಶನ್ ಮೂಲವ್ಯಾಧಿ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಅವರು ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಆಹಾರ ಪದ್ಧತಿ, ದೈಹಿಕ ಶ್ರಮವಿಲ್ಲದೆ ಜೀವನ ಶೈಲಿ, ಒತ್ತಡದ ಬದುಕು ಇನ್ನಿತರೆ ಕಾರಣಗಳಿಂದ ಅನೇಕ ರೋಗ ರುಜಿನಗಳಿಗೆ ತುತ್ತಾಗುತ್ತಿದ್ದೇವೆ. ಅದರಲ್ಲೂ ಸಣ್ಣ ವಯಸ್ಸಿನವರು ಕೂಡ ಅಧಿಕ ರಕ್ತದೊತ್ತಡ, ಮಧುಮೇಹದಂತಹ ಕಾಯಿಲೆಗಳಿಗೆ ತುತ್ತಾಗುತ್ತಿರುವುದು ಸಹಜವಾಗೇ ಬಿಟ್ಟಿದೆ. ಪ್ರತಿ ಮನೆಯಲ್ಲೂ ಒಬ್ಬೊಬ್ಬರು ಕ್ಯಾನ್ಸರ್, ಹೃದಯ ರೋಗದಂತಹ ಗಂಭೀರ ರೋಗಗಳಿಂದ ಬಳಲುವಂತಾಗಿದೆ. ಇದು ಜನಸಾಮಾನ್ಯರ ಆರ್ಥಿಕ, ಸಾಮಾಜಿಕ ಬದುಕಿನ ಮೇಲೆ ಬಹಳಷ್ಟು ಗಂಭೀರವಾದ ದುಷ್ಪರಿಣಾಮವನ್ನು ಬೀರುತ್ತಿದೆ ಎಂದು ಆತಂಕ ವ್ಯಕ್ತಪಡಿಸಿದರು. ಇನ್ನು ಅದರಲ್ಲಿ ಮೂಲವ್ಯಾಧಿಯಂತಹ ಗುಪ್ತ ರೋಗದ ಸಮಸ್ಯೆ ಕಾಣಿಸಿಕೊಂಡಾಗ ಬಹಳಷ್ಟು ಮಂದಿ ಅದರ ಬಗ್ಗೆ ಸಂಬಂಧಿಸಿದವರ ಬಳಿ ಹೇಳಿಕೊಳ್ಳಲು ಹಿಂಜರಿಯುತ್ತಾರೆ. ಅದರಲ್ಲೂ ತೋರಿಸಿಕೊಳ್ಳುವುದಿಲ್ಲ. ಅವರಷ್ಟಕ್ಕೆ ಅವರೇ ಅದರ ನೋವನ್ನು ಅನುಭವಿಸುತ್ತಿರುತ್ತಾರೆ. ದಿನ ಕಳೆದಂತೆ ಸಮಸ್ಯೆ ಇನ್ನಷ್ಟು ಬಿಗಡಾಯಿಸುತ್ತದೆಯೇ ಹೊರತು ನಿವಾರಣೆ ಆಗುವುದಿಲ್ಲ. ಹಾಗಾಗಿ ವೈದ್ಯರ ಬಳಿ ಆರೋಗ್ಯ ಸಮಸ್ಯೆಯನ್ನು ಹೇಳಿಕೊಳ್ಳಬೇಕು, ಔಷಧೋಪಚಾರ ಪಡೆದು ನಿವಾರಿಸಿಕೊಳ್ಳಬೇಕು. ಅದಕ್ಕಾಗಿ ನಮ್ಮ ಫೌಂಡೇಶನ್, ಸ್ಮೈಲ್ ಆಸ್ಪತ್ರೆ, ಲಯನ್ಸ್ ಕ್ಲಬ್ ವಾಸವಿ ಶಾಲೆಯಿಂದ ಮೂಲವ್ಯಾಧಿ ರೋಗದ ಶಿಬಿರವನ್ನು ಹಮ್ಮಿಕೊಂಡಿದ್ದು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಮನವಿ ಮಾಡಿದರು. ಪದ್ಮಶ್ರೀ ಪಿಂಡಿಪಾಪನಹಳ್ಳಿ ಮುನಿವೆಂಕಟಪ್ಪ ಅವರು ಆರೋಗ್ಯ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿದರು. ಸ್ಮೈಲ್ ಆಸ್ಪತ್ರೆಯ ಡಾಕ್ಟರ್ ಸಿಎಂ ಪರಮೇಶ್ವರ್ ಅವರ ತಂಡವು ಶಿಬಿರದಲ್ಲಿ ತಪಾಸಣೆ ನಡೆಸಿ ಔಷಧೋಪಚಾರ ಮಾಡಿದರು. ವಾಸವಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ರೂಪಸಿ ರಮೇಶ್, ಆರ್ಯ ವೈಶ್ಯ ಮಂಡಳಿ ಅಧ್ಯಕ್ಷ ಟಿಎ ಕೃಷ್ಣಯ್ಯ ಶೆಟ್ಟಿ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಇವತ್ತು ನಮ್ಮ ಪರಮೇಶ್ವರ್ ಅವರು ಶಿಡ್ಲಘಟ್ಟದಲ್ಲಿ ಈ ಒಂದು ಶಿಬಿರವನ್ನು ಆಯೋಜನೆಗೊಳಿಸಿರುವುದು ನಮ್ಮೆಲ್ಲರ ಒಂದು ಸೌಭಾಗ್ಯ. ಇದನ್ನ ನಾವು ಯಾರೆಲ್ಲ ಅನುಕೂಲವನ್ನ ಪಡ್ಕೋತೀವಿ, ಈ ಅವೇರ್ನೆಸ್ನ ಇನ್ನೂ ಒಂದು ನಾಲ್ಕು ಜನಕ್ಕೆ ಹೇಳ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಈಗಾಗಲೇ ಪರಮೇಶ್ವರ್ ಅವರು ಹೇಳ್ತಾ ಇದ್ರು, ಫೇಸ್ಬುಕ್ ಅಲ್ಲೂ ಹಾಗೂ ಯೂಟ್ಯೂಬ್ಗಳಲ್ಲಿ ವೀಕ್ಷಣೆ ಮಾಡಿರ್ತಕ್ಕಂತಹ ಜನ ಸುಮಾರು 5 ಲಕ್ಷವನ್ನ ಕ್ರಾಸ್ ಮಾಡಿದೆ. ಆದರೆ ಅವರು ನೇರವಾಗಿ ಕ್ಯಾಂಪ್ಗೆ ಬರ್ತಕ್ಕಂಥ ಒಂದು ಕೆಲಸವನ್ನು ಮಾಡೋದಿಲ್ಲ. ಅದಕ್ಕೆ ಕಾರಣವನ್ನು ಹೇಳಿದ್ದಾರೆ ಡಾಕ್ಟರ್. ಒಂದು ಮುಜುಗರ ಯಾವ ರೀತಿಯಪ್ಪ ಬರೋದು ಅನ್ನೋದನ್ನ ಅವರು ತೋರ್ಪಡಿಸಲಿಕ್ಕೆ ಒಂದು ಹಿಂಜರಿಕೆ ಅಷ್ಟೇ. ಅವರಿಗೆ ಈ ಮುಖಾಂತರ, ಈ ವೇದಿಕೆ ಮುಖಾಂತರ ನಾನು ಮನವಿ ಮಾಡ್ಕೊತೀನಿ, ದಯಮಾಡಿ ಈಗಾಗಲೇ ಎಲ್ಲರಿಗೂ ಕರಪತ್ರವನ್ನ ತಾಲೂಕಿನಲ್ಲಿ ತಲುಪಿಸ್ತಕ್ಕಂಥ ಕೆಲಸ ಆಗಿದೆ. ಅದೇ ರೀತಿಯಾಗಿ RCC foundation ಇಂದನೂ ಹಾಗೂ ಸೇವಾ ಸಂಘದ ಕಡೆಯಿಂದನೂ ಈ ಮಾಹಿತಿಯನ್ನ ಪ್ರತಿ ವಾಟ್ಸಪ್ ಗ್ರೂಪಲ್ಲೂ, ಯೂಟ್ಯೂಬ್ ಮುಖಾಂತರ ಹಾಗೂ ನಮ್ಮ ಮುಖಂಡರು, ಪಂಚಾಯಿತಿಯವರು ಈ ವಿಷಯವನ್ನ, ಈ ಅವೇರ್ನೆಸ್ನ ಮೂಡಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಅವರಲ್ಲಿ ಮನವಿ ಮಾಡ್ಕೊತೀವಿ, ಯಾರು ಕ್ಯಾಂಪ್ಗೆ ಬರ್ಲಿಕ್ಕೆ ಆಗಲಿಲ್ಲ ಕಾರಣಾಂತರಗಳಿಂದ ಅವರು ನೇರವಾಗಿ ಕೊಟ್ಟಿರ್ತಕ್ಕಂಥ ಏನು ಮಾಹಿತಿನ ಬೆಂಗಳೂರಿನಲ್ಲಿ ಆ ಆಸ್ಪತ್ರೆಯನ್ನು ಸಂಪರ್ಕ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಯಾವುದೇ ಒಂದು ಸೂಚನೆಗಳಾಗಲಿ, ಸಲಹೆಗಳಾಗಲಿ ನಮ್ಮ ಸೇವಾ ಸಂಘದಿಂದ ನೇರವಾಗಿ ಪಡ್ಕೋಬೋದು. ನಮಗೆ ಕಾಲ್ ಇದರಲ್ಲಿ ಅಂದರೆ ನಾವೊಂದು ಸ್ಟಾಫ್ ಯಾರನ್ನ ಆಯೋಜನೆ ಮಾಡಿರ್ತೀರಿ, ಅವ್ರಿಗೆ ನೇರವಾಗಿ ಕರೆ ಮಾಡಿ ಇದರ ಮಾಹಿತಿಯನ್ನು ತಗೊಳ್ಳಿ, ಇದರ ಕ್ಯಾಂಪ್ನ ಸದುಪಯೋಗವನ್ನ ಪಡಿಸ್ಕೋಬೇಕು ಅಂತೇಳಿ ಈ ಮುಖಾಂತರ ತಿಳಿಸುವೆ.
ಈ ರೀತಿ ಹಳ್ಳಿಗಳಲ್ಲಿ ಕ್ಯಾಂಪ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಜನಕ್ಕೆ ಗೊತ್ತಾಗಬೇಕು, ಪೈಲ್ಸು, ಫಿಶರ್, ಫಿಸ್ಟುಲಾ ಬರೀ ಸಾಮಾನ್ಯ ಕಾಯಿಲೆ ಅಲ್ಲ, ಕ್ಯಾನ್ಸರ್ ಇರಬಹುದು, IBD ಕಾಯಿಲೆ ಇರ್ಬೋದು ಅಂತ ಎಲ್ರಿಗೂ ಮನವರಿಕೆ ಮಾಡ್ಕೊಳ್ಳೋಕೆ ಒಂದು. ಎರಡನೇ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಅಕಸ್ಮಾತ್ ಪೈಲ್ಸು, ಫಿಶರು, ಫಿಸ್ಟುಲಾ ಬಂದು ಈ ನಕಲಿ ವೈದ್ಯರ ಹತ್ರ, ಬೆಂಗಾಲಿ ಡಾಕ್ಟರ್ಗಳ ಹತ್ರ ಮೋಸ ಹೋಗಬೇಡಿ ಅಂತ ಎರಡನೇ ಕಾರಣ. ಮೂರನೇ ಕಾರಣ, ನಮ್ಮ ಹೆಣ್ಮಕ್ಳು ಬರುತ್ತೆ. ಈಗ 150 ಜನ ಹೆಣ್ಮಕ್ಳನ್ನೇ. ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಗರ್ಭಿಣಿಯರಾದಾಗ, ಡೆಲಿವರಿ ಆದ್ಮೇಲೆ ಪೈಲ್ಸು, ಫಿಶರ್, ಫಿಸ್ಟುಲಾ ಬರುತ್ತೆ. ಇದನ್ನ ಒಂದು ಎಕ್ಸ್ಪ್ಲಾಯ್ಟ್ ಮಾಡಕಂದ್ರೆ ಒಂದು ಅವರ ಒಂದು ವೀಕ್ನೆಸ್ ತಗೊಳಕ್ಕೆ ನಮ್ಮ ಹಳ್ಳಿಗಳಲ್ಲಿ ಭೂಬಮ್ಮನವರನ್ನು ಹೋಗ್ತಾರೆ ಊರ ಮೇಲೆ. ಸೈಡಲ್ಲಿ ಹಾಕೊಂಡು ಅವ್ರ ಹತ್ರ ಒಂದು 5,000, 10,000 ಕಿತ್ಕೊಂಡು ಅವ್ರೇನೋ ಮಾಡಿ ಹೋಗ್ತಾರೆ. ಸೊ ನಿಮ್ಗೆಲ್ಲ ಈ ಕಾಯಿಲೆಗಳಿಗೆ ಒಳ್ಳೆ ಚಿಕಿತ್ಸೆ ಇದೆ. ಈ ಚಿಕಿತ್ಸೆ, ಈ ಕಾಯಿಲೆ ಸಿಂಪ್ಟಮ್ಸ್ ಬಂದ ಕೂಡಲೇ ನೀವೆಲ್ಲ ಡಾಕ್ಟರ್ ಹತ್ರ ಹೋಗ್ಬೇಕು, ವೈದ್ಯರ ಹತ್ರ ಹೋಗಿ. ನಮ್ಮ ಆಸ್ಪತ್ರೆ ಅಂತಲ್ಲ.
ಎಣ್ಣೆ, ಕಲಬೆರಕೆ ಊಟ, ಕಲಬೆರಕೆ ನೀರು ಎಲ್ಲ ಸೇರಿ ಕೊನೆ ಒಳಗೆ ಅದೊಂದು ಸೆಕೆಂಡ್ ಬಿಡದೆ ಹಿಂಡ್ತಾ ಬುಧವಾರ ಗುರುನಾಳ ಅದು ಟನ್ಗಳಗಟ್ಟಲೆ ಹಿಂಡಿದಾಗ ಈ ಕ್ಯಾನ್ಸರ್ ಬರದೆ ಇನ್ನೇನಾಗುತ್ತೆ ಅದಕ್ಕೆ? ಆ ಕ್ಯಾನ್ಸರ್ ಬರುವಂತದ್ದು ಆ ಲಕ್ಷಣಗಳೇನು ಅಂದ್ರೆ ಪೈಲ್ಸು, ಫಿಸ್ಟುಲಾ, ಪ್ರಿಷರ್ ಏನೇನೋ ಬಂದಾದ್ಮೇಲೆ ಪೈಪ್ ಬಂದು ಒಂದೊಂದು ತೊಟ್ಟೆ ಹಿಡ್ತದ, ಜೋರಾಗಿ ನೀರು ಜಿಮ್ತದ, ಆಮೇಲೆ ಒಂದಿನ ಪಟ ಹೊಡೆದೋಗ್ತದ. ಅದು ನಲ್ಲಿ ಒಂದು ತೊಟ್ಟಿಕ್ತಾ ಇರ್ತದ. ಅದು ಕಾಪರ್ನಲ್ಲಿ ಆಗಲಿ, ಪ್ಲಾಸ್ಟಿಕ್ನಲ್ಲಿ ಆಗಲಿ, ಸ್ಟೀಲ್ನಲ್ಲಿ ಆಗಲಿ, ನಲ್ಲಿ ಹೆಂಗೆ ಹೊರಟೋಗ್ತದ, ನಮ್ಮಲ್ಲಿ ಹೊರಟೋಗ್ತದ. ಅದು ಆ ಹೊರಟೋಗೋದೇನೆ ಪೈಲ್ಸು, ಫಿಸ್ಟುಲಾ ಎಲ್ಲನೂ ಆಗುವಂಥದ್ದು. ಏನಾಗುತ್ತೆ, ಇವತ್ತು ಬೆಳಗ್ಗೆನೆ ಹೋದ ತಕ್ಷಣ ಗಂಡಸರೇನೋ ಹೊರಗಡೆ ಹೋಗ್ಬಿಡ್ತೀವಿ, ತೋಟದಲ್ಲೋ, ಹೊಲದಲ್ಲೋ, ಬಸ್ ಸ್ಟ್ಯಾಂಡಲ್ಲೋ ಎಲ್ಲ ಒಂದ್ ಕಡೆ ಹೋಗ್ಬಿಡ್ತೀವಿ. ಹೆಂಗಸರು ಪಾಪ ನಾಚಿಕೆ, ಅವ್ರು ಒಂದಕ್ಕೆ ಎರಡಕ್ಕೆ ಹೋಗೋ ಜಾಗ ಇರಲ್ಲ. ಆ ಪರಿಸ್ಥಿತಿ ಒಳಗೆ ಏನಾಗುತ್ತೆ, ತಡೆ ಹಿಡಿದು ತಡೆ ಹಿಡಿದು ತಡೆ ಹಿಡಿದು ಹೊರಗಡೆ ಹೋಗ್ಬೇಕಾಗಿರೋ ಮಲ ಹಿಂಡಿ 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 ಕೆಟ್ಟದನ್ನೆಲ್ಲ ಶರೀರಕ್ಕೆ ಕಳಿಸಿ ಮತ್ತೊಮ್ಮೆ ತಿರುಗಿ ಅದೇ ಪೈಲ್ಸು ಆಗೋದು, ಅದೇ ಫಿಸ್ಟುಲಾ ಆಗೋದು, ಅದೇ ಪ್ರೆಷರ್ ಆಗೋದು, ಎಲ್ಲ ಆಗೋದು. ಅದನ್ನು ತೋರಿಸ್ಕೊಡದೆ ಇದ್ರೆ ಕ್ಯಾನ್ಸರ್ ಆಗೋದು.
ಆನಂದ್ ಗೌಡ್ ಸರ್ ಅವರಿಗೆ.
ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡ್ತಾರೆ.
ದಯವಿಟ್ಟು ಬಳಸ್ಕೊಳ್ಳಿ, ಬಡವರಿಗೋಸ್ಕರ ಅಂತಾನೆ. ಆಮೇಲೆ ಅದರಲ್ಲಿ ಇನ್ಶೂರೆನ್ಸ್ ಇದ್ರದ್ದು ಇರ್ತದೆ. ಸೊ ನಿಮ್ಮ ಹತ್ರ ಯಾವ ರೀತಿ ಇದೆ ಅದನ್ನು ಒಂದು ಸ್ವಲ್ಪ ಇವ್ರ ಹತ್ರ ಹೇಳಿದ್ರೆ, ನಿಮ್ಗೆ ಏನಾದ್ರು ಒಂದು ಸ್ವಲ್ಪ ಸರ್ಜರಿ ಮಾಡಬೇಕು ಆ ಥರದ್ದು ಏನಾದ್ರು ಇತ್ತು ಅಂತ ಹೇಳಿದ್ರೆ, ನಾವು ಬೆಂಗಳೂರಿಗೆ ಅಲ್ಲಿ ಹೋಗಿ ಮಾಡಿಸುವಂಥದ್ದು ಎಲ್ಲ ವ್ಯವಸ್ಥೆಯನ್ನು ಮಾಡಿ.
ನೀರ್ ಕೊಡ್ರಪ್ಪ. ಶಿವಣ್ಣ, ಎಷ್ಟು ವರ್ಷ ಆಗಿತ್ತು ಗಿಡ ಬೆಳೆ? ಏನ್ ಶಿವಣ್ಣ? ಶಿವಣ್ಣ ಬನ್ನಿ ಸರ್. ನೀವೆಲ್ಲ ಯೂತ್ಸ್ ವಿದ್ಯಾರ್ಥಿ ಪರಿಷತ್ತು.
ಒಂದು ನಮ್ಮ ಜಿಲ್ಲೆನಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಎರಡೂ ಸೇರಿ.
ನಮ್ದು ಯಾವ ಊರು ಸರ್ ನರೇಶ್ ಅವರು?
ಹೆಂಗಿರಬೇಕು, ಏನು, ಯಾವ ರೀತಿ ಅಂತ ಹೇಳ್ಬಿಟ್ಟು ಇಲ್ಲೇ ಹೇಳ್ಬಿಡಿ ಅಷ್ಟೇ ಅವ್ರಿಗೆ.
ಈಗ ಈ ಏಜ್ಗೆ.
ಆಶಾ.